ಇನ್ನು ಕುಮಾರಸ್ವಾಮಿ ಕೂಡ ಮೂಡಾ ನಿವೇಶನ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳಿಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. 2010ರಲ್ಲಿ ನಿವೇಶನ ಹಂಚಿಕೆ ಬಗ್ಗೆ ಮೂಡಾ ದಾಖಲೆ ಇದೆ, ಆದ್ರೆ 2013ರ ಚುನಾವಣೆಗೆ ಸಿದ್ದರಾಮಯ್ಯ ಈ ಸೈಟ್ ದಾಖಲೆಯನ್ನ ಕೊಟ್ಟಿದ್ದಾರಾ ಅಂತ ಪ್ರಶ್ನಿಸಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ಕುಮಾರಸ್ವಾಮಿ, ಕೇಳೋಣ ಬನ್ನಿ.
ಲಿಂಗ ಆಲಿಯಾಸ್ ಜವರಾನ್ ಅವ್ರ ಜಮೀನು 92ರಲ್ಲಿ ನೋಟಿಫಿಕೇಶನ್ ಆಯಿತು, 97ರಲ್ಲಿ ಡಿನೋಟಿಫಿಕೇಶನ್ ಆಯಿತು. ಇದೆಲ್ಲ ಇತಿಹಾಸ ಇದೆ. 2004 ಏನಾಯಿತು, 2005 ಏನಾಯಿತು. ಈಗ ಮುಖ್ಯಮಂತ್ರಿಗಳು ಇದು ಇವರ ಧರ್ಮಪತ್ನಿ ಹೆಸರಲ್ಲಿ ಇದ್ದಿದ್ದು ಅಂತ ಹೇಳ್ತಾರಲ್ಲ, ಇವರ ಧರ್ಮಪತ್ನಿ ಹೆಸರಿಗೆ ಯಾವಾಗ ಬಂತು? ಅದೆಂಥದ್ದು ಅರಿಶಿನ ಕುಂಕುಮ ಕೊಡೋದಕ್ಕೆ ಅವರ ಅಣ್ಣ ಕೊಟ್ಟರಲ್ಲ, ಕೊಟ್ಟ ಡೇಟ್ ಏನು? 2013 ಚುನಾವಣೆಯಲ್ಲಿ ನಿಂತಾರಲ್ಲ, ಆ ಚುನಾವಣೆ ನಿಂತಾಗ ಈ ಪ್ರಾಪರ್ಟಿ ಘೋಷಣೆ ಮಾಡ್ಕೊಂಡವರ? ಚುನಾವಣೆಗೆ ಅರ್ಜಿ ಹಾಕಬೇಕಾದ್ರೆ ಅಫಿಡವಿಟ್ನಲ್ಲಿ ಈ ಆಸ್ತಿ ಅವ್ರ ಧರ್ಮಪತ್ನಿ ಹೆಸರಲ್ಲಿ ಇರ್ತಕ್ಕಂಥದ್ದು ಮಾಹಿತಿ ಕೊಟ್ಟವರ 2013.
ಮುಡಾದ ಸಭೆಗಳಲ್ಲಿ ಶಾಸಕರ ಫೈಲ್ಗಳೇ ಇರ್ತಾ ಇತ್ತು. ಶಾಸಕರ ಹೆಸರಿನ ಫೈಲ್ಗಳು ಚರ್ಚೆಯಾಗದೆ ಪಾಸ್ ಆಗುತ್ತೆ. ಮುಡಾ ಸಭೆ ಬಹುತೇಕ ಶಾಸಕರಿಗೆ ಸೇರಿದ್ದಾಗಿರ್ತಾ ಇತ್ತು ಅಂತ ಮಾಜಿ ಸಚಿವ ST Somashekar MUDA ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಕ ಮಾಹಿತಿಗಳನ್ನ ಬಿಚ್ಚಿಟ್ಟಿದ್ದಾರೆ. ಮೂಡಾ ಸದಸ್ಯತ್ವಕ್ಕಾಗಿ ವಿಳಾಸಗಳನ್ನೇ ಬದಲಿಸ್ತಾ ಇದ್ರು. ಬೇರೆ ಜಿಲ್ಲೆಯ MLCಗಳು ವಾಸಸ್ಥಳವನ್ನ ಮೈಸೂರಿಗೆ ಕೊಡ್ತಾ ಇದ್ರು. ಈ ರೀತಿಯಾಗಿ ಬದಲಾವಣೆ ಮಾಡಿಕೊಂಡು ಸೈಟ್ ಹಂಚಿಕೆ ಮಾಡ್ಕೊಳ್ತಾ ಇದ್ರು ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸ್ಫೋಟಕ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ.
ಒಂದು 400 ಸಬ್ಜೆಕ್ಟು ಮುಡಾದಲ್ಲಿ ಬರ್ತದೆ ಅಂತ ಇಟ್ಕೊಳ್ಳಿ, ಎಕ್ಸಾಂಪಲ್ ಆಗಿ. 1ರಿಂದ 25 ಈ ಶಾಸಕರದು, 25ರಿಂದ 75 ಈ ಶಾಸಕರದು, 75ರಿಂದ 150 ಈ ಶಾಸಕರದು. ಯಾವ ಸಬ್ಜೆಕ್ಟು ಕೂಡ ಚರ್ಚೆಗೆ ಬರೋದಿಲ್ಲ ಅಂತಕ್ಕಂಥದ್ದನ್ನು ಕೂಡ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಂದಿದ್ದರು. ಜಿಲ್ಲಾಧಿಕಾರಿಗಳು ಕೂಡ ಅನೇಕ ಪತ್ರವನ್ನು ಕೂಡ ಬರೆದಿದ್ರು. ಆದರೂ ಕೂಡ ಸರ್ಕಾರದ ಮಟ್ಟದಲ್ಲಿ ಅದು ಆಗಲಿಲ್ಲ.
ಶಾಸಕರುಗಳ ಹಿತಾಸಕ್ತಿನೇ ಜಾಸ್ತಿ ಇತ್ತು ಅಂತ ಮುಡಾದಲ್ಲಿ.
100% ಅವ್ರದ್ದೇ ತಾನೇ. ಈಗ ಬೋರ್ಡ್ ಮೀಟಿಂಗ್ನಲ್ಲಿ ಯಾವುದೂ ಕೂಡ ಸಬ್ಜೆಕ್ಟು ಚರ್ಚೆ ಆಗದೇನೆ 1ರಿಂದ 25, 35 ಇವ್ರದ್ದು ಈ ಸಬ್ಜೆಕ್ಟು, ಇವ್ರದ್ದು ಈ ಸಬ್ಜೆಕ್ಟು ಅಂತಂದರೆ ಮೂಡ ಇರ್ತಕ್ಕಂಥ ಉದ್ದೇಶ ಏನು?
ಸ್ಥಳೀಯ ಶಾಸಕರ ಹಿತಾಸಕ್ತಿ.
ಯಾರಿಗೆ ನಿವೇಶನನ ಮಾರ್ಕೆಟ್ನಲ್ಲಿ ತೆಗೆದುಕೊಳ್ಳೋಕೆ ಆಗೋದಿಲ್ಲ ಅಂಥವ್ರಿಗೆ ಮುಡಾದಲ್ಲಿ ನಿವೇಶನ ಕೊಡಬೇಕು ಅಂತಕ್ಕಂಥದ್ದು ಉದ್ದೇಶ. ಆ ಉದ್ದೇಶದ ಪ್ರಕಾರ ಆಗಲಿಲ್ಲ ಅಂತಕ್ಕಂಥದ್ದು ಕೂಡ ನನಗೂ ಕೂಡ ಮಾಹಿತಿ ಇತ್ತು. ಬೆಂಗಳೂರಲ್ಲಿ 28 ಜನ MLAಗಳು, 10 ಜನ MLCಗಳಿರ್ತಾರೆ. ಅದಕ್ಕೆ ಇಬ್ಬರು MLAಗಳನ್ನ BDA member ಮಾಡಬೇಕು ಅಂತ ಮಾಡೋದು, ಇಬ್ಬರು ಕಾರ್ಪೊರೇಟರ್ಸ್ ಮಾಡಬೇಕು ಅಂತ ಮಾಡೋದು, 4 ಜನ MLA MLC ಇಲ್ಲದೆ ಇರ್ತಕ್ಕಂಥವ್ರನ್ನ ಕಾರ್ಯಕರ್ತರು ಮಾಡಬೇಕು ಅಂತಕ್ಕಂಥದ್ದು ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಲಿ ಮಾಡ್ದು. ಬಟ್ ಮೈಸೂರಲ್ಲಿ ಏನಾಗಿದೆ, ಇರೋ MLAಗಳೆಲ್ಲ ಜೂರಿಡಕ್ಷನ್ ಮೈಸೂರು, ಬೆಂಗಳೂರು, ಚಾಮರಾಜನಗರ ಎಲ್ಲ. ಆಮೇಲೆ ಕೆಲವು MLCಗಳು ಮಂಡ್ಯದಲ್ಲಿ MLC ಆದ್ರೂ ಶ್ರೀರಂಗಪಟ್ಟಣಕ್ಕೆ ಬಂದು ಅಡ್ರೆಸ್ ಕೊಟ್ಟು ಅಲ್ಲೂ ಮೂಡ ಆಗ್ತಾರೆ. ಇದನ್ನು ಸಿಸ್ಟಮ್ನ ತೆಗೆದ್ರೆ ಅಟ್ಲೀಸ್ಟ್ ಮೂಡ ಒಂದು ಡೆವಲಪ್ಮೆಂಟ್ ಆಗ್ತದೆ.
ಕಾನೂನಾತ್ಮಕವಾಗಿಯೇ ಸಿಎಂ ಪತ್ನಿ ಸೈಟ್ ಪಡೆದಿದ್ದಾರೆ ಅಂತ ಸಚಿವ ಮಹದೇವಪ್ಪ ಹೇಳಿದ್ದಾರೆ. ಮೈಸೂರಲ್ಲಿ ಮಾತನಾಡಿದ ಅವರು, ಮೂಡ ಮಾಡಿರೋದು ತಪ್ಪು, ಅವರೇ ಒಪ್ಕೊಂಡಿದ್ದಾರೆ, ಕೆಲವರು ರಾಜಕೀಯ ಲಾಭ ಪಡೆಯುವುದಕ್ಕೆ ಮುಂದಾಗಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ ಕೇಳೋಣ ಬನ್ನಿ.
ನೋಡಿ, ನಾನು ಏನು ಹೇಳಕ್ ಬಯಸ್ತೀನಿ ಅಂದರೆ, ಈಗ ನಮ್ಮ CM ಕೇಳಮ್ಮ, CM ಅವರು ಮಿಸಸ್ಸು ಅವರ ಜಮೀನಿನ ಇಶ್ಯೂ ಲೀಗಲ್ ಆಗಿ ಅವ್ರದ್ದು ಇರೋದು ಬೇರೆ. It is totally legal. It is not connected with 50-50 site distribution to the people who lost the property. ಅದು ಸೆಪ್ರೇಟು. ಇದು ಕಾನೂನಾತ್ಮಕವಾಗಿ ಇವ್ರ ಜಮೀನು ಹೇಳಿದ ಇಲ್ಲಿಗಲ್ ಆಗಿ ಅವರು ಎನ್ಕ್ರೋಚ್ ಮಾಡಿ ಸೈಟೇಜ್ ಮಾಡಿರೋದಕ್ಕೆ ಅದನ್ನು ಅಬ್ಜೆಕ್ಷನ್ ಮಾಡಿದ್ದಾರೆ. ತಪ್ಪು ಒಪ್ಕೊಂಡು ಅವರು ಕೊಟ್ಟಿರ್ತಕ್ಕಂಥದ್ದು ಕಾನೂನಾತ್ಮಕವಾಗಿ ಸರಿಯಾಗಿದೆ. ಕಾನೂನು ಬಿಟ್ಟು ಇದು ಏನೂ ಉಲ್ಲಂಘನೆ ಆಗಿಲ್ಲ. ಇದರಲ್ಲಿ ರಾಜಕೀಯ ಮಾಡೋಕ್ಕೋಸ್ಕರ ಸಿದ್ದರಾಮಯ್ಯ ಒಬ್ಬ ಅನೆಸ್ಟ್ ರಾಜಕಾರಣಿ, ಬದ್ಧತೆ ಇರೋ ರಾಜಕಾರಣಿ. ನಾವು ಈ ಈ ಈ ಇಲ್ಲಿ ಈ ಮೈಸೂರಿನ ಲ್ಯಾಂಡು ಅವ್ರಿವ್ರಿಗೆ ಹೋಗೋಕ್ಕೆ ಬಿಡೋದಿಲ್ಲ. ಯಾವ ಉದ್ದೇಶಕ್ಕೆ CATB trust form ಆಯಿತೋ ಆ ಉದ್ದೇಶಕ್ಕೆ ಅದು ಆಗಬೇಕು ಅಂತೇಳಿ ನಾನು ಸಿದ್ದರಾಮಯ್ಯನವರು ನಾವು ಸದಾ ಫೈಟ್ ಮಾಡೋಂಥವ್ರು. We will.